Audio Jungle.
ಪ್ರವಾದಿ ಮೊಹಮ್ಮದ್ ಪೈಗಂಬರ ಹುಟ್ಟುಹಬ್ಬದ ಪ್ರಯುಕ್ತ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಇಂಡಿಯನ್ ಖಲಾಂದರಿಯಾ ಟ್ರಸ್ಟ್ ವತಿಯಿಂದ ರೋಗಿಗಳಿಗೆ ಹಾಲು ಹಣ್ಣು ವಿತರಣೆ ಹಾಗೂ ವೈದ್ಯಕೀಯ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಿದ ವೈದ್ಯಾಧಿಕಾರಿಗಳಾದ ಸುಧಾ ಚಂದ್ರಮೌಳಿ ಹಾಗೂ ಮಹಾಂತೇಶ್ ಅವರನ್ನು ಸನ್ಮಾನಿಸಲಾಯಿತು. ಈ ವೇಳೆ ಮಾತನಾಡಿದ ಇಂಡಿಯನ್ ಖಲಾಂದರಿಯಾ ಟ್ರಸ್ಟ್ ಅಧ್ಯಕ್ಷ ಅಸ್ಲಾಂ ಅಜಾರತ್, ಪೈಗಂಬರ ಜೀವನ ಚರಿತ್ರೆ ಹಾಗೂ ಇಸ್ಲಾಂ ಧರ್ಮದ ಶಾಂತಿ, ತ್ಯಾಗ ಎಲ್ಲರಲ್ಲೂ ಭಾವೈಕ್ಯತೆ ಸಂದೇಶ ಮೂಡಿಸಿದರೆ ಎಲ್ಲರನ್ನೂ ಗೌರವ ಮತ್ತು ಪ್ರೀತಿಯಿಂದ ಕಾಣುವುದೇ ನಿಜವಾದ ಮಾನವ ಧರ್ಮ. ಕಷ್ಟ ಬಂದಾಗ ದೇವರನ್ನು ನೆನೆಯಲು ಎಲ್ಲರ ಮೇಲೆ ನೋಡುತ್ತೇವೆ ವಿನಃ ಅಕ್ಕಪಕ್ಕವಲ್ಲ. ಇದರರ್ಥ ದೇವರು ಒಬ್ಬನೇ ಇದ್ದಾನೆ ಎಂಬುದು. ಈ ಸತ್ಯವನ್ನು ಅರಿತು ನಾವು ಬಾಳಿ ಬದುಕಬೇಕಾಗಿದೆ. ಮೊಹಮ್ಮದ್ ಪೈಗಂಬರ ಅವರ ತತ್ವ ಆದರ್ಶಗಳನ್ನು ನಾವೆಲ್ಲರೂ ಪಾಲಿಸಬೇಕು. ಅದರಂತೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಆಸ್ಪತ್ರೆಯ ರೋಗಿಗಳಿಗೆ ಹಾಲು ಹಣ್ಣು ವಿತರಿಸುತ್ತಿದ್ದೇವೆ ಹಾಗೂ ವೈದ್ಯಕೀಯ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಿದ ವೈದ್ಯಾಧಿಕಾರಿಗಳನ್ನು ಗುರುತಿಸಿ ಸನ್ಮಾನಿಸುತ್ತಿರುವುದು ಸಂತೋಷವಾಗಿದೆ ಎಂದರು.
ನಮ್ಮ ಸುಧಾ ಮೇಡಮ್ ಅವರು ಹಾಗೂ ನಮ್ಮ ಚಂದ್ರಮೌಳಿ ಸರ್ ಹಾಗೂ ನಮ್ಮ ಡಾಕ್ಟರ್ ಇವರು ವೈದ್ಯರು ಎಲ್ಲರೂ ಸೇರಿ ನಮ್ಗೆ ಭಾಳ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಡೀ ಇಡೀ ಏನು ಜನಸಂಖ್ಯೆ ಇವತ್ತು ಪೇಷಂಟ್ಗಳು ಏನಿದ್ದಾರೆ ಅವರಿಗೆ ನಮ್ಮ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತದಲ್ಲಿ ಒಂದು ಬೇಗ ಗುಣಮುಖರಾಗಿ ಮನೆಗೆ ಸೇರಲಿ ಅಂತ ಹೇಳಿ ಅವ್ರಿಗೆ ಶುಭವನ್ನು ಕೋರಿಸ್ತಾ ಇದ್ದೀವಿ. ಹಾಗೂ ಇವತ್ತು ನಾವು ಹುಟ್ಟುಹಬ್ಬದ ಪೈಗಂಬರ್ ಹುಟ್ಟುಹಬ್ಬದ ಪ್ರಯುಕ್ತದಲ್ಲಿ ನಮ್ಮ ಸಂಘದ ಇಂಡಿಯನ್ ಖಲಾಂದರಿಯಾ ಟ್ರಸ್ಟ್ ನಾವು ಸಂಘ ಮಾಡಿದ್ದೀವಿ. ಆ ಟೆಸ್ಟು ಸಂಘದ ನಾವು ಉದ್ಘಾಟನೆ ಇನ್ನೂ ಇಟ್ಕೊಂಡಿಲ್ಲ. ನಾವು ಉದ್ಘಾಟನೆ ಇಟ್ಕೊಂಡಾಗ ನಾವೆಲ್ಲ ವೈದ್ಯರಿಗೂ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕರೆಸ್ತೀವಿ ನಾವು. ಅದೇ ರೀತಿ ನಮಗೆ ಸಂಘಕ್ಕೆ ಸ್ವಲ್ಪ ಬಲ ಶಕ್ತಿ ಎಲ್ಲ ನಮ್ಮ ವೈದ್ಯರು ಸಪೋರ್ಟ್ ಕೊಟ್ಟರೆ ಪ್ರತಿಯೊಬ್ಬರಿಗೂ ನಾವು ಇದೇ ರೀತಿ ಪ್ರತಿ ವರ್ಷ ಯಾವುದೇ ಹಬ್ಬ ಆಗಲಿ ಏನೇ ಆಗಿರಲಿ ನಾವು ಇದೇ ರೀತಿ ನಾವು ನಮ್ಮ ಕೈಲಿ ಏನಾಗತ್ತೆ ಅದು ಸಹಾಯನ ಪೇಷಂಟ್ಗಳಿಗೆ ಮಾಡ್ಕೊ ಬರ್ತೀವಿ. ಹಾಗೂ ಇಲ್ಲಿ ಇರುವಂಥವ್ರಿಗೆ ಎಲ್ಲ ಪೇಷಂಟ್ಗಳು ಬೇಗ ಗುಣಮುಕ್ತ ಆಗಲಿ, ಅವ್ರ ಮನೆಗೆ ಹೋಗ್ಲಿ ಅಂತೇಳಿ ಶುಭಾನ ಹಣ್ಣು ಹಂಪಲು ಉದ್ಘಾಟನೆ ಕಾರ್ಯಕ್ರಮ ಮಾಡ್ತಾ ಇದೀವಿ. ನಮ್ಮ ಚಂದ್ರಮೌಳಿ ಸಾರು, ಮೇಡಮ್ ಅವರು ಹಾಗೂ ನಮ್ಮ ಸಾರಿನಿಂದ ಒಂದು 4 ಪೇಷಂಟ್ಗಳಿಗೆ ಒಂದು ಉದ್ಘಾಟನೆ ಮಾಡಿದ್ರೆ ನಮಗೊಂಥರ ಖುಷಿ.
ನಂತರ ವೈದ್ಯರಾದ ಡಾಕ್ಟರ್ ಚಂದ್ರಮೌಳಿ ಮಾತನಾಡಿ, ಈದ್ ಮಿಲಾದ್ ಹಬ್ಬ ಶಾಂತಿ ಸೌಹಾರ್ದತೆಯ ಸಂಕೇತವಾಗಿದ್ದು ನಾವೆಲ್ಲರೂ ಒಂದೇ ಎಂಬ ಭಾವನೆ ಮೊಹಮ್ಮದ್ ಪೈಗಂಬರ್ ಅವರು ಹೇಳಿದ್ದಾರೆ. ಮುಸ್ಲಿಮರ ಪವಿತ್ರ ಗ್ರಂಥವಾದ ಕುರಾನ್ ಪ್ರವಾದಿಗೆ ರಿಟೇಕ್. ಮುಸ್ಲಿಮರ ಪವಿತ್ರ ಗ್ರಂಥವಾದ ಕುರಾನ್ ಪ್ರವಾದಿ ಮೊಹಮ್ಮದರ ಮೂಲಕ ಇಡೀ ಜಗತ್ತಿಗೆ ಉತ್ತಮ ಕೊಡುಗೆ ಕೊಟ್ಟ ಕಾರಣ ಮೊಹಮ್ಮದರಿಗೆ ವಿಶಿಷ್ಟ ಸ್ಥಾನವಿದೆ. ಇಂಡಿಯನ್ ಖಲಾಂದರಿಯಾ ಟ್ರಸ್ಟ್ನವರು ನಮ್ಮನ್ನು ಸನ್ಮಾನಿಸಿರುವುದು ಸಂತೋಷವಾಗಿದೆ. ಹಾಗೆಯೇ ಇಂಡಿಯನ್ ಖಲಾಂದರಿಯಾ ಟ್ರಸ್ಟ್ನವರು ನಮ್ಮನ್ನು ಸನ್ಮಾನಿಸಿರುವುದು ಸಂತೋಷವಾಗಿದೆ. ಹಾಗೆಯೇ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು.
ಮುಸ್ಲಿಂ ಬಾಂಧವರಿಗೆ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೀಗೆ ಡಾಕ್ಟರ್ಸ್ನ ಗಣನೆಗೆ ತಗೊಂಡು ಸನ್ಮಾನ ಮಾಡೋದ್ರಿಂದ ಅಂದರೆ ಅವ್ರ ಜವಾಬ್ದಾರಿನ ಹೆಚ್ಚಿಗೆ ಮಾಡ್ತಾ ಇದ್ದೀರಾ. ಇದೇ ರೀತಿ ನಿಮ್ಮ ಸಹಕಾರ ಯಾವಾಗಲೂ ಇದ್ದರೆ ಖಂಡಿತವಾಗ್ಲೂ ಒಳ್ಳೆ ರೀತಿಯ ಚಿಕಿತ್ಸೆ ನೀಡುತ್ತಾ ಅವ್ರಿಗೆ ನಿಮ್ಮೆಲ್ಲರಿಗೂ ಒಳ್ಳೇದಾಗುವಂತೆ ಮಾಡ್ತಾ ನಮ್ಮ ವೈದ್ಯರ ಎಲ್ಲ ವೈದ್ಯ ಮಿತ್ರರ ಪರವಾಗಿ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಈ ಸಂದರ್ಭದಲ್ಲಿ ವೈದ್ಯರಾದ ಡಾಕ್ಟರ್ ಸುಧಾ, ಮಹಂತೇಶ್, ಟ್ರಸ್ಟ್ ಉಪಾಧ್ಯಕ್ಷ ಶಬೀರ್, ಖಜಾಂಚಿ ಇಕ್ಬಾಲ್, ಕಾರ್ಯದರ್ಶಿ ಬಾಬು ಸೇರಿದಂತೆ ಇತರರು ಹಾಜರಿದ್ದರು. ಗಣೇಶ್, TV 46 Malenadu news, Belur.